Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ರಂಭೆಗೆ ಶಾಪವನ್ನಿಟ್ಟು ಶಿಲೆಯಾಗಿ ಮಾಡಿದವರು ಯಾರು? Option A Hanumantha, option B Parvati, option C Rama, option D Vishwamitra ಮಹರ್ಷಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಿಶ್ವಾಮಿತ್ರ ಮಹರ್ಷಿ. ನಿಮ್ಮ ಎರಡನೆಯ ಪ್ರಶ್ನೆ, ಸರಸ್ವತಿ ದೇವಿಯ ವಾಹನದ ಹೆಸರೇನು? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ಗಿಳಿ, ಆಪ್ಷನ್ ಸಿ ನವಿಲು, ಆಪ್ಷನ್ ಡಿ ಹಂಸ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಂಸವು ಸರಸ್ವತಿ ದೇವಿಯ ವಾಹನವಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಏಷ್ಯಾದಲ್ಲೇ ಅತ್ಯಂತ ದೊಡ್ಡ ಚರ್ಚನ್ನು ಭಾರತದ ಯಾವ ರಾಜ್ಯವು ಹೊಂದಿದೆ? Option A Sikkim, option B Punjab, option C Karnataka, option D Goa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗೋವಾ ರಾಜ್ಯ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ನೀರಲ್ಲಿ ಹುಟ್ಟುತ್ತದೆ, ನೀರಿಗೆ ಬಿದ್ದು ಸಾಯುತ್ತದೆ, ಈ ಒಗಟನ್ನು ಬಿಡಿಸಿ. ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಮೊಸಳೆ, ಆಪ್ಷನ್ ಸಿ ಮೀನು, ಆಪ್ಷನ್ ಡಿ ಉಪ್ಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪು ನೀರಲ್ಲೇ ಹುಟ್ಟುತ್ತದೆ ಹಾಗೂ ನೀರಿನಲ್ಲೇ ಕರಗುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಭಕ್ತಿಯ ನಶೆಯಲ್ಲಿ ಮಗುವನ್ನು ತುಳಿದವ ಯಾರು? ಆಪ್ಷನ್ ಎ ಭಕ್ತ ಶ್ರೀನಿವಾಸ, ಆಪ್ಷನ್ ಬಿ ಭಕ್ತ ಪುರಂದರದಾಸ, ಆಪ್ಷನ್ ಸಿ ಭಕ್ತ ಕನಕದಾಸ, ಆಪ್ಷನ್ ಡಿ ಭಕ್ತ ಕುಂಬಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಭಕ್ತ ಕುಂಬಾರ, ಭಕ್ತಿಯ ನಶೆಯಲ್ಲಿ ಮಗುವನ್ನು ತುಳಿದವ. ನಿಮ್ಮ ಆರನೆಯ ಪ್ರಶ್ನೆ, ನಿದ್ದೆಗೆ ಹೆಸರುವಾಸಿ ಯಾರು? ಆಪ್ಷನ್ ಎ ನಾರದ ಮಹರ್ಷಿಗಳು, option B Karna, option C Surya, option D Kumbhakarna.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕುಂಭಕರ್ಣನು ನಿದ್ದೆಗೆ ಹೆಸರುವಾಸಿ. ನಿಮ್ಮ ಏಳನೆಯ ಪ್ರಶ್ನೆ, ಮಹಾರಾಷ್ಟ್ರದ ಪ್ರಸಿದ್ಧ ಗುಹೆ ಯಾವುದು? Option A Ajanta, option B Edakallu, option C Anjana, option D Hemanta. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಜಂತ ಮಹಾರಾಷ್ಟ್ರದ ಪ್ರಸಿದ್ಧ ಗುಹೆಯಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಕಣ್ಣಿನ ದೃಷ್ಟಿಯಿಂದ ಪಾರಾಗಲು ನೀರಿಗೆ ಏನನ್ನು ಬೆರೆಸಿ ಕಾಲನ್ನು ಇಡಬೇಕು? ಆಪ್ಷನ್ ಎ ಲವಂಗ, ಆಪ್ಷನ್ ಬಿ ಏಲಕ್ಕಿ, ಆಪ್ಷನ್ ಸಿ ಅಕ್ಕಿ, ಆಪ್ಷನ್ ಡಿ ಉಪ್ಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪನ್ನು ನೀರಿಗೆ ಬೆರೆಸಿ ಕಾಲನ್ನು ಇಡುವುದರಿಂದ ಕಣ್ಣಿನ ದೃಷ್ಟಿಯಿಂದ ಪಾರಾಗಬಹುದು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ತನ್ನ ಕಾಲುಗುರುಗಳನ್ನು ಮಡಿಸಲು ಆಗದ ಬೆಕ್ಕಿನ ಕುಟುಂಬಕ್ಕೆ ಸೇರಿದ ಏಕೈಕ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಕರಡಿ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಚಿರತೆ. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಡಿ ಚಿರತೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಪಾರ್ಥಸಾರಥಿ ಎಂದರೆ ಯಾರು? Option A Shrikrishna, option B Arjuna, option C Eklavya, option D Bhima. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕೃಷ್ಣನನ್ನು ಪಾರ್ಥಸಾರಥಿ ಎಂದು ಕರೆಯುತ್ತಾರೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಭಾರತ ದೇಶದ ಹದಿಮೂರನೇ ಪ್ರಧಾನಮಂತ್ರಿ ಯಾರು? Option A Atal Bihari Vajpayee, option B Modi, option C Manmohan Singh, option D Deve Gowda. ಸರಿಯಾದ ಉತ್ತರ ಆಪ್ಷನ್ ಎ ಅಟಲ್ ಬಿಹಾರಿ ವಾಜಪೇಯಿ ಭಾರತದ ಹದಿಮೂರನೇ ಪ್ರಧಾನಮಂತ್ರಿ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಅರಣ್ಯಕ್ಕೆ ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಕಾಡು, ಆಪ್ಷನ್ ಬಿ ಹಾಡು, ಆಪ್ಷನ್ ಸಿ ಜಾಡು, ಆಪ್ಷನ್ ಡಿ ನಾಡು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಾಡು ಎಂದು ಅರಣ್ಯಕ್ಕೆ ಕರೆಯುತ್ತಾರೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಪಾಂಡವರಲ್ಲಿ ಯಾರನ್ನು ಧನಂಜಯ ಎಂದು ಸಹ ಕರೆಯಲಾಗುತ್ತಿತ್ತು? ಆಪ್ಷನ್ ಎ ಅರ್ಜುನನನ್ನು, ಆಪ್ಷನ್ ಬಿ ದ್ರೋಣನನ್ನು, ಆಪ್ಷನ್ ಸಿ ಭೀಷ್ಮನನ್ನು, ಆಪ್ಷನ್ ಡಿ ನಕುಲನನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅರ್ಜುನನನ್ನು ಧನಂಜಯ ಎಂದು ಸಹ ಕರೆಯಲಾಗುತ್ತಿತ್ತು. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಪ್ಲಾಸ್ಟಿಕ್ ಅನ್ನು ನಿಷೇಧಿಸಿರುವ ರಾಜ್ಯ ಯಾವುದು? Option A Karnataka, option B Goa, option C Haryana, option D Sikkim. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ ರಾಜ್ಯ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಮನೆಯ ಯಾವ ಭಾಗದಲ್ಲಿ ನವಿಲು ಗರಿಯನ್ನು ಇಡಬೇಕು? ಆಪ್ಷನ್ ಎ ದೇವರ ಕೋಣೆಯಲ್ಲಿ, ಆಪ್ಷನ್ ಬಿ ಅಡುಗೆ ಕೋಣೆಯಲ್ಲಿ, ಆಪ್ಷನ್ ಸಿ ಬೆಡ್ರೂಮ್ನಲ್ಲಿ, ಆಪ್ಷನ್ ಡಿ ಬಾತ್ರೂಮ್ನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ದೇವರ ಕೋಣೆಯಲ್ಲಿ ನವಿಲುಗರಿಯನ್ನು ಇಡಬೇಕು.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.